ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಮ್ಯಾಗ್ನೆಟ್ ಅಥವಾ ಕಾಂತದ ಗುಣಗಳನ್ನ ನೋಡ್ತಾ ಹೋಗೋಣ. ಓಕೆ, ಇವಾಗ ಮೊದಲನೇ ಗುಣ, ಕಾಂತದ ಮೊದಲನೇ ಗುಣ ಯಾವುದು ಅಂತಂದ್ರೆ, ಇಲ್ಲಿ ನಾವು ಬೇರೆ ಬೇರೆ ವಿಧದ ಕಾಂತಗಳನ್ನ ತೆಗೆದುಕೊಂಡಿದ್ದೀವಿ. ಇಲ್ಲಿಡಮ. ಮೊದಲನೇದು ಇದು ಯಾವ್ದಿದು?
ದಂಡಕಾಂತ.
ದಂಡಕಾಂತ. ಇದು ಸ್ತಂಭಾಕೃತಿಯ ಕಾಂತ. ಇದು ಮ್ಯಾಗ್ನೆಟಿಕ್ ನೀಡಲ್, ಹೌದಲ್ಲಪ್ಪ?
The
ದಿಕ್ಸೂಚಿ ಅಂತ ಕರಿತೀವಿ ಕನ್ನಡದಲ್ಲಿ. ಓಕೆ, ಹಳೆ ಕಾಲದಲ್ಲಿ ಯಾರು ಬಳಸ್ತಾ ಇದ್ರು? ನಾವಿಕರು. ಯಾರು? ನಾವಿಕರು. ಹಡಗನ್ನ ಓಡಿಸ್ತಾರಲ್ಲ, ಚಲಾವಣೆ ಮಾಡುವಂತ ನಾವಿಕರು ಬಳಸ್ತಾ ಇದ್ರು, ಹೌದಲ್ವಾ? ರೈಟ್. ಈಗ ಕಾಂತದ ಗುಣಗಳು ಅಂತ ತೆಗೆದುಕೊಂಡಾಗ ಪ್ರಮುಖವಾಗಿ ಅವುಗಳಲ್ಲಿರುವಂತ 3ರಿಂದ 4 ಗುಣಗಳನ್ನ ನೋಡೋಣ. ಮೊದಲನೇದಾಗಿ, ಪ್ರತಿ ಕಾಂತಕ್ಕೆ ಎಷ್ಟು ಧ್ರುವಗಳಿರುತ್ತೆ?
ಎರಡು.
ಎರಡು ಧ್ರುವಗಳು. ಯಾವ್ದ್ಯಾವ್ದು? ದಕ್ಷಿಣ ಧ್ರುವ ಮತ್ತೊಂದು ಉತ್ತರ ಧ್ರುವ. ಯಾವುದೇ ಕಾಂತ ಅಂತ ತೆಗೆದುಕೊಂಡಾಗ ಎರಡು ಧ್ರುವಗಳು, ಒಂದು ದಕ್ಷಿಣ ಧ್ರುವ ಮತ್ತೊಂದು ಉತ್ತರ ಧ್ರುವ. ಎರಡನೇ ಮತ್ತೆ ಮತ್ತೊಂದು ಪ್ರಮುಖವಾದಂತ ಲಕ್ಷಣ ಏನು ಅಂತಂದ್ರೆ, ಇಲ್ಲಿ ಕಾಂತಗಳು ನೋಡ್ರಿ, ಕಾಂತಗಳ ಒಂದು ವಿಶೇಷ ಗುಣಗಳು ಏನು ಅಂತಂದ್ರೆ, ನೋಡಿ ಇಲ್ಲಿ ವೈಟ್ ಇದೆಯಲ್ಲ, ವೈಟ್ ಮಾರ್ಕ್ ಮಾಡಿದ್ದಾರೆ, ಇವು ಉತ್ತರ ಧ್ರುವಗಳು. ಇಲ್ಲದೆ ಇರುವಂತದ್ದು ದಕ್ಷಿಣ ಧ್ರುವ.
ದಕ್ಷಿಣ.
ನೋಡಿ, ಇವಾಗ ಉತ್ತರ ಮತ್ತೆ ಉತ್ತರ ಧ್ರುವಗಳನ್ನ ಹತ್ರ ತರ್ತೀನಿ. ಓಕೆ, ಕಾಂತ ಅಂದ್ರೆ ಏನಾಗ್ಬೇಕು? ಅಂಟ್ಕೋಬೇಕು ಅಲ್ವಾ?
ಬೇಕು. ಸರ್ ಹೌದು.
ಆಕರ್ಷಣೀಯ ಗುಣ ಇರಬೇಕು.
ಸರ್ ಹೌದು.
ಅಂಟುತ್ತಪ್ಪ ಆನಂದ?
ಸರಿಲ್ಲ.
ಅಂದ್ರೆ ಅವೆರಡೂ ಸೇರ್ಕೊಳ್ತವ?
ಸರಿಲ್ಲ.
ಇಲ್ಲ. ಸೇರ್ಕೋತಲ್ಲ?
ಸರಿಲ್ಲ.
ಸೇರ್ಕೊಳ್ತಾ?
ಸರಿಲ್ಲ.
ಯಾಕೆ? ಇವ್ಯಾವ ಯಾವ ಧ್ರುವಗಳಿವು? ಸಜಾತಿಯ ಧ್ರುವಗಳು.
ಸಜಾತಿ.
ಯಾವ ಧ್ರುವಗಳು?
ಸಜಾತಿಯ ಧ್ರುವಗಳು.
ಸಜಾತಿಯ ಧ್ರುವಗಳು ಆಕರ್ಷಿಸ್ತವ, ವಿಕರ್ಷಿಸ್ತವ? ಏನ್ ಮಾಡ್ತವೆ?
ವಿಕಸಿಸುತ್ತವೆ.
ಅದೇ ವಿಜಾತಿಯ ಗುಣಗಳನ್ನ ತಗೊಳ್ಳೋಣ ನೋಡ್ರಿ. ಓಕೆ, ಇನ್ನು ನಾನು ಕ್ಲೋಸ್ ಆಗೇ ಇಲ್ಲ, ಆಗ್ಲೇ ಬಂದು ಏನ್ ಮಾಡ್ತಾ ಇದೆ? ಸೇರ್ಕೊಳ್ತಾ ಇದೆ, ಹೌದಲ್ವೇನ್ರಿ?
ಸರ್ ಹೌದು. ಸರ್ ಹೌದು.
ವಿಜಾತಿಯ ಗುಣಗಳು ಆಕರ್ಷಿಸ್ತವೆ, ಸಜಾತಿಯ ಧ್ರುವಗಳು ವಿಕರ್ಷಿಸ್ತವೆ. ನೋಡ್ರಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ, ಬಟ್ ಒಟ್ನಲ್ಲಿ ಸೇರೋದಿಲ್ಲ, ಹೌದಲ್ವಾ? ರೈಟ್. ಇನ್ನ ಮೂರನೇ ಮತ್ತೊಂದು ವಿಶೇಷ ಗುಣ ಏನು ಅಂತಂದ್ರೆ, ಯಾವುದೇ ದಂಡಕಾಂತವನ್ನ ತೂಗು ಬಿಟ್ಟಾಗ, ತೂಗ್ಬಿಡಪ್ಪ ನಿಧಾನ, ಯಾವುದೇ ದಂಡಕಾಂತವನ್ನ ತೂಗು ಬಿಟ್ಟಾಗ ಅದೇನಾಗುತ್ತೆ? ಯಾವಾಗಲೂ
ಉತ್ತರ ಮತ್ತೆ ದಕ್ಷಿಣ ದಿಕ್ಕಿಗೆ
ಉತ್ತರ ದಕ್ಷಿಣಾಭಿಮುಖವಾಗಿಯೇ ಬಂದು ನಿಲ್ಲುತ್ತೆ, ಹೌದಲ್ವಾ?
ನಿಲ್ಲುತ್ತದೆ.
ಇದು ಮತ್ತೊಂದು ಗುಣಲಕ್ಷಣ. ಈಗ ನಾವು